Hi, good morning ಸ್ನೇಹಿತರೆ. ಇವತ್ತು ಭಾನುವಾರ. Welcome back to my channel. ಸ್ನೇಹಿತರೆ, ಇವತ್ತು ಸುಜಿತ್ತು ಬರ್ತಡೇ. ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಅಂತ ಏನು ಬರ್ತಡೇ ಸೆಲೆಬ್ರೇಷನ್ ಇಲ್ಲ ಅಂತಂದರೆ ನಿಮಗೆ ಗೊತ್ತೇ ಇದೆ ನಮ್ಮ ಮನೆಯಲ್ಲಿ ಏನು ನಡೆದಿದೆ ಅಂತ. ಹಾಗಾಗಿ ಈ ವರ್ಷ ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಮನೆಯಲ್ಲಿ ಸಾವಾಗಿರೋದ್ರಿಂದ ಅಂತ ಏನು ಜೋರು ಸೆಲೆಬ್ರೇಷನ್ ಇಲ್ಲ. ಇವಾಗ ಟೈಮ್ ಬಂದು 6:10. ಕೆಲಸನ ಶುರು ಮಾಡ್ಕೊತಾ ಇದ್ದೀನಿ. ಸುಜಿತ್ತು ನನ್ನ ಬರ್ತಡೇ ಬರ್ತಡೇ ಅಂತ ಹೇಳ್ಬಿಟ್ಟು 5 ಗಂಟೆಗೆ ಎದ್ದು ಕುಂತಿದ್ದಾನೆ. ಅದಕ್ಕೇನೋ ಒಂಥರ ಎಕ್ಸೈಟ್ಮೆಂಟು. ಮಳೆ ಬಂದಿದೆ, ಸುಮಾರಾಗಿ ಮಳೆ ಬಂದಿದೆ. ಇವಾಗ ಬಾಗಿಲು ಕಸ ಎಲ್ಲ ಗುಡಿಸ್ಕೋಬೇಕು.
ಸ್ನೇಹಿತರೆ, ಭಾನುವಾರದ ಬ್ಲಾಗ್ನ ಶುರು ಮಾಡೋಣ. ಸ್ನೇಹಿತರೆ, ಇವತ್ತು ಸುಜಿತ್ ಬರ್ತಡೇ ಬ್ಲಾಗ್ ಆಗಿರುತ್ತೆ. ಇತ್ತೀಚೆಗೆ ಸಂಡೇ ಹೊತ್ತು ಕೂಡ ನನಗೆ ಲೇಟಾಗಿ ಎದ್ದೊಳೋದಕ್ಕಾಗ್ತಾ ಇಲ್ಲ. ಯಾಕೆ ಅಂತಂದರೆ ಒಂದಲ್ಲ ಒಂದು ಕಾರಣಗಳು ಬರ್ತಾನೆ ಇದೆ. ಇವಾಗ ಒಂದು 3-4 ವೀಕ್ಸಿಂದನೂ ನನಗೆ ಸಂಡೇ ಸ್ವಲ್ಪ ನಿಧಾನಕ್ಕೆ ಹೇಳೋದಕ್ಕೆ ನಂಗೆ ಟೈಮೇ ಸಿಗ್ತಾಯಿಲ್ಲ. ಹೋದ ವಾರ ಸಂಕಷ್ಟ ಚತುರ್ಥಿ ಅಂತ ಬೇಗ ಎದ್ದಿದ್ದೆ. ಈ ವಾರ ರೋಹಿತ್ ಸಾರಿ ಸುಜಿತ್ ಬರ್ಡೇ ಅಂತ ಹೇಳ್ಬಿಟ್ಟು ಬೇಗ ಎದ್ದಿದ್ದೀನಿ. ಆಚೆ ವಾರನೂ ಯಾವುದೋ ಒಂದು ಕಾರಣಾಂತರದಿಂದ ಬೇಗ ಎದ್ದಿದ್ದೆ. ಇವಾಗ ನೋಡಿ, ಇದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವತ್ತು ಬರ್ತಡೇ ಬ್ಲಾಗ್ನ ವೀಡಿಯೋ ರೆಕಾರ್ಡ್ ಮಾಡೋದಕ್ಕೆ ಅಂತ ರೋಹಿತ್ ಕೈಲಿ ಕೊಟ್ಟಿದ್ದೆ. ಅವನು ಸರಿಗೆ ವೀಡಿಯೋ ರೆಕಾರ್ಡ್ ಮಾಡೇ ಇಲ್ಲ, ತುಂಬ ಬೇಜಾರಾಯಿತು. ಅವನು ಹೇಳಿದ್ರೂ ಕೇಳೋದಿಲ್ಲ, ಅವ್ನಿಗೆ ಹೇಗೆ ಬೇಕೋ ಹಾಗೇ ಮಾಡ್ತಾ ಇರ್ತಾನೆ.
ಬೇಗ ಬೇಗ ಕೆಲಸ ಮುಗಿಸಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕು ಸುಜಿತ್ಗೆ. ಏನಿಲ್ಲ, ಪುಟಾಣಿದೊಂದು ರಂಗೋಲಿ ಹಾಕಿದ್ದೀನಿ ನೋಡಿ. ಹೂಗಳೆಲ್ಲ ಎಷ್ಟೊಂದು ಬಿಟ್ಟಿದೆ, ಎಲ್ಲ ಬಿಡಿಸ್ಕೊಬೇಕು ಇವಾಗ.
ಬೆಳಗ್ಗೆ ಎದ್ದು ಎಲ್ಲ ಗಿಡಗಳನ್ನ ಒಂದು ಸಲ ನೋಡಿ ಮಾತಾಡಿಸಿ ಅವುಗಳ ಜೊತೆ ಮತ್ತು ಫ್ರೆಶ್ ಆಗಿರೋಂಥ ಹೂಗಳನ್ನೆಲ್ಲ ಬಿಡಿಸ್ಕೊಂಡು ಪೂಜೆಗೆ. ನನ್ನ ಬೆಳಗಿನ ರೊಟೀನ್ ಹೀಗೆ ಇರುತ್ತೆ. ಇದೊಂಥರ ನಮಗೆ ಒಂಥರ ಖುಷಿ ಕೊಡುವಂಥದ್ದು. ಬೆಳಗ್ಗೆ ಯಾರಿಗಾದರೂ ಆಗಲಿ ಪಕ್ಷಿಗಳ ನಾದ ಮತ್ತು ಹಸಿರು ಗಿಡಗಳು ಇದನ್ನೆಲ್ಲ ನೋಡಿದ್ರೆ ಮನಸ್ಸಿಗೆ ಒಂಥರ ಸಂತೋಷ ಆಗುತ್ತೆ. ಹಾಗಾಗಿ ಎಲ್ರಿಗೂ ಹೇಳ್ತಾ ಇರ್ತೀನಿ, ಮನೆ ಮುಂದೆ ಜಾಗ ಇಲ್ದಿದ್ರೂ ಕೂಡ ಪಾಟ್ಗಳಲ್ಲಿ ಕೆಲವೊಂದಷ್ಟು ಗಿಡಗಳನ್ನ ಬೆಳೆಸಿ. ಯಾಕೆ ಅಂತ ಅಂದರೆ ನಿಮಗೆ ಇಂಟ್ರೆಸ್ಟ್ ಬರುತ್ತೆ, ಅದನ್ನು ನೋಡೋದಕ್ಕೆ ಖುಷಿ ಆಗುತ್ತೆ, ಅದರಲ್ಲಿ ಹರಳಿರೋ ಅಂಥ ಹೂಗಳನ್ನ ನೋಡೋದಕ್ಕೆ ಖುಷಿ ಆಗುತ್ತೆ. ಹೂಗಳು ಹರಳಿತ್ತು ಅಂತ ಅಂದರೆ ಕೆಲವಷ್ಟು ಪಕ್ಷಿಗಳು ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಗಾರ್ಡನ್ನಲ್ಲಂತೂ ಮತ್ತೆ ಪಕ್ಷಿ ಗೂಡು ಮಾಡ್ತಾ ಇದೆ. ಏನು ಒಂದು ಭಯ ಅಂತ ಅಂದರೆ ಪಕ್ಷಿ ಮೊಟ್ಟೆ ಇಡೋವರೆಗೂ ಸುಮ್ಮನೆ ಇರುತ್ತೆ, ಅದು ಮರಿ ಆದ ನಂತರ ನಮ್ಮ ಗಾರ್ಡನ್ ಹೋಗೋದಕ್ಕೆ, ಒಳಗಡೆ ಹೋಗೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಸಣ್ಣ ಸಣ್ಣದಾಗಿ ಕಟ್ಟಿತ್ತು. ರೋಹಿತ್ ಅದನ್ನು ತೆಗೆದು ಬಿಸಾಡ್ದೆ, ಯಾಕೆಂದರೆ ಹೋದ ಸಲನೂ ಹಂಗೆ ಸುಜಿತ್ಗೆ ಸ್ವಲ್ಪ ಓಡಿಸ್ಕೊಂಬರ್ತಿತ್ತು ಕಚ್ಚೋದಕ್ಕೆ, ಅದಕ್ಕೆ ಯಾಕೆ ಬೇಕು ಅಂತ. ಇವಾಗ ನೋಡಿ, ಈ ಬಕೆಟಲ್ಲಿ ಹಾಕಿರೋ ಅಂಥ ಗಿಡಗಳೆಲ್ಲ ತುಂಬಾ ಹೂ ಬಿಡ್ತಾ ಇದೆ ಇತ್ತೀಚೆಗಂತೂ. ಏನು ಹಾಕ್ತೀನಿ ಇವುಗಳಿಗೆಲ್ಲ ಅಂತ ಅಂದರೆ ಸುಮಾರು ಸಾರಿ ಹೇಳಿದ್ದೀನಿ ನೋಡಿ. ಆ ಒಂದು ಹೂವಿನ ಗಿಡದ ಬುಡದಲ್ಲಿ ಈ ಮಳೆ ಬಂದಿರೋದ್ರಿಂದ ಈ ಯಜ್ಞಗಳೆಲ್ಲ ತೋಡ್ತಾ ಇದೆ. ಈ ಯಜ್ಞಕ್ಕೆ ಏನು ಹಾಕಬೇಕು ಅಂತಂದರೆ, ಈ ತೋಡಿರುತ್ತಲ್ಲ, ಗುಂಡಿ ಥರ ಮಾಡಿರುತ್ತಲ್ಲ, ಅದಕ್ಕೆ ಏನು ಮಾಡ್ತೀನಿ ಅಂದರೆ ಫೋರೆಟ್ ಅಂತ ಸಿಗುತ್ತೆ ಒಂಥರ, ಈ ಗೊಬ್ಬರದ ಅಂಗಡಿಗಳಲ್ಲಿ ಸಿಗುತ್ತೆ ಫೋರೆಟ್ ಅಂತ. ಅದನ್ನು ಒಂದು ಬಟ್ಟೆನಲ್ಲಿ ಕಟ್ಟಿಬಿಟ್ಟು ಸ್ವಲ್ಪ ಹಾಕಿ ಅದು ಆ ಗುಂಡಿ ಒಳಗೆ ಹಾಕಿಬಿಟ್ರೆ ಆ ಸ್ಮೆಲ್ಗೆ ಯಜ್ಞಗಳು ಬರೋದಿಲ್ಲ. ಜೊತೆಗೆ ನಾನು ಈ ಗಿಡಗಳಿಗೆಲ್ಲ ಏನು ಹಾಕ್ತಾ ಇದ್ದೀನಿ ಅಂದರೆ, ಮುಂಚೆ ಎಲ್ಲ ಕೊಟ್ಟಿಗೆ ಗೊಬ್ಬರ ಮತ್ತು ಈ ಗೊಬ್ಬರದ ಅಂಗಡಿನಲ್ಲಿ ಸಿಗುತ್ತೆ ನೋಡಿ, ಆ ಹೆಸ್ರುಗಳು ನನಗೆ ಗೊತ್ತಿಲ್ಲ, ಆ ಥರ ಗೊಬ್ಬರಗಳನ್ನೂ ಸ್ವಲ್ಪ ಮಳೆಗಾಲದಲ್ಲಿ ಹಾಕ್ತಾಯಿದ್ದೆ. ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಈರುಳ್ಳಿ ಸಿಪ್ಪೆ ಮತ್ತು ಬಾಳೆಹಣ್ಣಿನ ಸಿಪ್ಪೆನ ಈ ಪಾಟ್ಗಳಿಗೆ ಏರಳುವಾಗ ಹಾಕ್ತಾಯಿದ್ದೀನಿ. ಹಾಗಾಗಿ ಈ ಪಾಟಲ್ಲಿರೋಂಥ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಹೂ ಬಿಡ್ತಾ ಇದೆ. ನನಗೆ ಅದನ್ನು ನೋಡೋದಕ್ಕೆ ಖುಷಿ, ಎಷ್ಟು ಚೆನ್ನಾಗಿ ಹೂ ಬಿಡ್ತಾ ಇದೆ ಅಂದರೆ. ಕೆಲವೊಂದು ಪಾಟ್ಗಳು ಏನಾಗ್ಬಿಟ್ಟಿತ್ತು ಅಂತಂದರೆ ನಾನು ಸರಿಗೆ ಜೋಡಿಸ್ಕೊಂಡಿರಲಿಲ್ಲ, ಎಲ್ಲ ಮಣ್ಣೆಲ್ಲ ಡ್ರೈ ಆಗಿ ಅದು ಕೆಲವೊಂದು ಗಿಡಗಳಂತೂ ಹೋಗೋ ಥರನೇ ಆಗ್ಬಿಟ್ಟಿತ್ತು. ಮತ್ತು ನಾನು ಅದನ್ನು ಕೇರ್ ತೊಗೊಂಡು ಸ್ವಲ್ಪ ಮಣ್ಣೆಲ್ಲ ಸಡಿಲ ಮಾಡಿ ಡೈಲಿ ಈ ಟೀ ಮಾಡಿರೋ ಅಂಥ ಟೀ ಸೊಪ್ಪು ಏನಿರುತ್ತೆ, ಟೀ ಮಾಡಿರ್ತೀವಲ್ವ, ಅದನ್ನು ತೊಳೆದು ನೀಟಾಗಿ ವಾಶ್ ಮಾಡಿ ಅದು ಕೂಡ ಹಾಕ್ತೀನಿ. ಬಾಳೆಹಣ್ಣಿನ ಸಿಪ್ಪೆ ಮತ್ತು ಕಿಚನ್ ವೇಸ್ಟು, ಈರುಳ್ಳಿ ಸಿಪ್ಪೆ, ಮೇಯ್ನಾಗಿ ಪೊಟ್ಯಾಷಿಯಮ್ ಇರುತ್ತೆ ಅದರಲ್ಲಿ, ಈರುಳ್ಳಿ ಸಿಪ್ಪೆನಲ್ಲಿ, ಅದನ್ನು ಕೂಡ ಹಾಕ್ತೀನಿ. ಡೈಲಿ ಒಂದೊಂದು ಗಿಡಕ್ಕೆ ಹಾಕ್ಕೊಂಬರ್ತೀನಿ ಕಿಚನ್ ವೇಸ್ಟು. ಒಂದು 15 ದಿವಸ ಆಗೋಷ್ಟ್ರಲ್ಲಿ ಮತ್ತೆ ಎಲ್ಲ ಗಿಡಗಳಿಗೂ ಮತ್ತೆ ನನಗೆ ರೊಟೀನ್ ಸಿಗುತ್ತದು. ನೋಡಿ, ಕಣಿಗಿಲೆ ಹೂವಂತೂ ತುಂಬಾ ಬಿಡ್ತಾ ಇದೆ. ಗಣೇಶನ ಪೂಜೆಗಂತೂ ತುಂಬಾ ಶ್ರೇಷ್ಠ. ಪ್ರತಿನಿತ್ಯ ಇಡ್ತೀನಿ ಗಣೇಶನ ಪೂಜೆ. ಏನು ಅಂತಂದರೆ ಕಣಿಗೆಲೆ ಹೂವನ್ನ. ಇದು ನೋಡಿ, ಇದು 9 ಸುತ್ತಿಂದು ಬರುತ್ತೆ ನಂಜು ಬಟ್ಲು ಗಿಡ ಅಂತ. ಬಟ್ ಇದು ಬೆಳೆಯೋದಕ್ಕೆ ಜಾಗ ಇಲ್ಲ, ಕಬ್ಬಿನ ಮಧ್ಯದಲ್ಲಿ ಸಿಗಾಕೊಂಡ್ಬಿಟ್ಟಿದೆ. ಪರವಾಗಿಲ್ಲ, ಬಿಡೋವಷ್ಟು ಬಿಡಲಿ, ಜಾಗ ಇಲ್ಲ, ಹಾಗಾಗಿ ಅಲ್ಲೇ ಹಾಕಿದ್ದೀನಿ.
ಕಬ್ಬು ಬೆಳೆದಿದ್ದು ಕೂಡ ವರಮಹಾಲಕ್ಷ್ಮಿ ಪೂಜೆಗೆ ಅಂತ ಅದು ಬೆಳೆದಿರೋದು ಕೂಡ ನನಗೆ ತುಂಬ ಖುಷಿ ತರುತ್ತೆ. ಹೇಳಬೇಕು ಅಂದರೆ ನನಗೆ ಗಾರ್ಡನ್ ಅಂದರೆ ಜೀವ. ಈಗ ಬನ್ನಿ ಸ್ನೇಹಿತರೆ, ಇದು ಹೊಸದಾಗಿ ಒಂದು 3 ಡೇಸ್ ಆಯಿತು ನಾನು ಮಾಡಿಸ್ಕೊಂಡು. ಬಟ್ ಅವ್ರಿಗೆ ಆರ್ಡ್ರು ಕೊಟ್ಟು ನಾನು 2 ಮಂತ್ಸ್ ಆಗಿತ್ತು, ಅವರು ಬಂದೇ ಇರಲಿಲ್ಲ. ಇವಾಗ ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಸೆರಾಮಿಕ್ಕು ಮತ್ತು ಗ್ಲಾಸ್ ಐಟಮ್ಸು, ಸುಮಾರು ಐಟಮ್ಸು, ಲಂಚ್ ಬಾಕ್ಸ್ ಇದನ್ನೆಲ್ಲ ಅದರಲ್ಲಿ ಜೋಡಿಸ್ಕೊಂಡಿದ್ದೀನಿ. ಇದೊಂದು ಓವನ್ ಇಡೋದಕ್ಕೆ ಅಂತ ಇದೊಂದು ಸ್ವಲ್ಪ ಹೈಟಿಗೆ ಒಂದು ಬಾಕ್ಸ್ನ ಮಾಡಿಸ್ಕೊಂಡೆ. ಮತ್ತು ಇದು ಗ್ಲಾಸ್ ಐಟಮ್ಸ್ ಇಡೋದಕ್ಕೆ ಅಂತ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಮಾತ್ರ. ಎಷ್ಟು ತುಂಬ ಇಷ್ಟ ಆಯಿತು. ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ಇದಲ್ದಲೆ ಒಂದು ಮಿರರ್ ಕೂಡ ನಾನು ಇದನ್ನು ಹೊಸದಾಗಿ ಹಾಕ್ಸ್ಕೊಂಡಿದ್ದೀನಿ. ಇದನ್ನು ಎಲ್ಲೋ ನಾನು ಇನ್ಸ್ಟಾದಲ್ಲಿ ಯಾರ್ದೋ ಒಂದು ಮನೆಯಲ್ಲಿ ನೋಡಿದ್ದೆ. ಬಟ್ ನಮ್ಮ ಮನೆಯಲ್ಲಿ ಏನಾಗಿತ್ತು ಅಂದರೆ ಮಿರರ್ ಒಂದು ಹಳೇದು ಹಾಕಿದ್ದೆ, ಅದು ಚೇಂಜ್ ಮಾಡೋದಕ್ಕೆ ನಮಗೆ ಗೃಹ ಪ್ರವೇಶ ಆದಾಗಿಂದನೂ ನಮಗೆ ಅದು ಟೈಮೇ ಕೂಡಿರಲಿಲ್ಲ. ಹಾಗಾಗಿ ಪ್ಲ್ಯಾನ್ ಮಾಡಿ ಅವ್ರಿಗೆ ಇದು ಕೂಡ ವರ್ಕ್ ಹೇಳಿದೆ. ಹಂಗಾಗಿ ಅವರು ಈ ಥರ ಮಾಡಿಕೊಟ್ರು. ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ತುಂಬ ದೊಡ್ಡ ಮಿರರ್ ಹಾಕಿದ್ದಾರೆ. ಆಲ್ಮೋಸ್ಟ್ ಕಿಚನ್ ಫುಲ್ಲು ಆ ಮಿರರಲ್ಲಿ ಕಾಣಿಸ್ತಾ ಇದೆ. ಅದೊಂದು ಲೈಟ್ ಒಂದು ಚೇಂಜ್ ಮಾಡಿಸಿ ಆ ವುಡ್ ಮೇಲೆ ಅದನ್ನು ಫಿಕ್ಸ್ ಮಾಡಿಸ್ಬೇಕು. ಹೇಳಿದ್ದೀವಿ ಎಲೆಕ್ಟ್ರಿಕ್ ವರ್ಕ್ ಅವ್ರಿಗೆ, ನೋಡೋಣ ಯಾವಾಗ ಬರ್ತಾರೆ ಅಂತ. ನಿಮ್ಗೆ ಗೊತ್ತೇ ಇದೆ, ಎಲೆಕ್ಟ್ರಿಕ್ ವರ್ಕು ಮತ್ತು ಪ್ಲಂಬಿಂಗ್ ವರ್ಕು ಇಂಥವರೆಲ್ಲ ಕೆಲಸಕ್ಕೆ, ಸಣ್ಣ ಪುಟ್ಟ ಕೆಲಸಕ್ಕೆ ಬರಬೇಕು ಅಂತ ಅಂದರೆ ತುಂಬಾ ಕಷ್ಟ, ಬೇಗ ಬರೋದಿಲ್ಲ, ವೆಯ್ಟ್ ಮಾಡಬೇಕು ತುಂಬ. ಸಣ್ಣ ಪುಟ್ಟ ಕೆಲಸಕ್ಕೆ ಅಂದರೆ ಬರೋದೇ ಇಲ್ಲ. ನಿಮ್ಗೆ ಯಾರಿಗಾದ್ರೂ ಈ ಥರ ವಾರ್ಡ್ರೋಬ್ ವರ್ಕ್ ಮಾಡಿಸ್ಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗಿಯೂ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಅವರ ಒಂದು ನಂಬರ್ನ ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ನೀವು ಕಮೆಂಟ್ ಮಾಡಿದ್ರೆ ನಾನು ಶೇರ್ ಮಾಡ್ತೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಕ್ವಾಲಿಟಿ ಮಸ್ತಿರುತ್ತೆ. 5 ವರ್ಷದ ಮೇಲೆ, 6 ವರ್ಷ ಆಗಿದೆ ನಮ್ಮ ಮನೆಯಲ್ಲಿ ವರ್ಕ್ ಮಾಡಿಸಿ, ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಇಲ್ಲ. ಎಷ್ಟು ನೀಟಾಗಿ ಫಿನಿಶಿಂಗ್ ಇದೆ ಅಂತಂದರೆ ತುಂಬ ವರ್ತ್ ಅನ್ನಿಸ್ತು ನಾವು ಅವಾಗ ಮಾಡಿಸಿದಾಗ 6 ವರ್ಷದ ಹಿಂದೆ. ನಿಮಗೂ ಏನಾದರೂ ಬೇಕು ಅಂದರೆ ಸುಮಾರು ಸಾವಿರಾರು ಮನೆಗೆ ವರ್ಕ್ ಮಾಡಿದ್ದಾರೆ. ನಿಮಗೂ ಏನಾದರೂ ಬೇಕು ಅಂತ ಅಂದರೆ ನಿಮ್ಮ ಬಜೆಟ್ನಲ್ಲಿ ಕೂಡ ಮಾಡಿಕೊಡ್ತಾರೆ. ಖಂಡಿತ ನೀವು ನನಗೆ ಕಮೆಂಟ್ ಮಾಡಿದ್ರೆ ಅವ್ರ ನಂಬರ್ನ ಬೇಕಿದ್ದರೆ ನಾನು ಮುಂದಿನ ಬ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಸ್ನೇಹಿತರೆ. ಅವ್ರದ್ದು ಫ್ಯಾಕ್ಟ್ರಿ ಇರೋದು ಬಂದು ಬೆಂಗಳೂರಿನಲ್ಲಿ. ನಿಮ್ಗೆ ಯಾವುದೇ ಊರಿನಲ್ಲಿ ಆರ್ಡ್ರು ಕೊಟ್ಟರು ಕೂಡ ವರ್ಕ್ನ ಮಾಡಿಕೊಡ್ತಾರೆ. ಇವಾಗ ಸ್ನೇಹಿತರೆ, ಸುಜಿತ್ಗೆ ನಾನು ಜಾಮೂನ್ ಮಾಡ್ತಾ ಇದ್ದೀನಿ.
ಹಲೋ ಸ್ನೇಹಿತರೆ, ಇವತ್ತು ಏರ್ ಪ್ಯಾಕ್ ಹಾಕ್ಕೊಂಡಿದ್ದೀನಿ.
ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ನೆನೆಸಿಟ್ಟಿದ್ದೀನಿ. ತುಂಬ ದಿವಸ ಆಗಿತ್ತು ಅವಲಕ್ಕಿ ಉಪ್ಪಿಟ್ಟು ಮಾಡಿ. ಇವಾಗ ಒಂದು ಸ್ವಲ್ಪ ಪಾತ್ರೆಗಳಿದ್ದಾವೆ, ಪಾತ್ರೆ ಎಲ್ಲ ವಾಶ್ ಮಾಡ್ಕೊಬೇಕು. ಪಾತ್ರೆ ವಾಶ್ ಮಾಡಿ ನೋಡೋಣ, ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕು. ಇವತ್ತಿನ ಬ್ಲಾಗ್ ಹೇಗೋಗುತ್ತೆ ಅಂತ ಗೊತ್ತಿಲ್ಲ. ತುಂಬ ಜನಕ್ಕೆ ಏನು ಹೇಳಿಲ್ಲ ಸ್ನೇಹಿತರೆ. ಅಣ್ಣ ಅದಕ್ಕೆ ಬರ್ತಿದ್ದಾರೆ, ಮತ್ತು ಅಣ್ಣ ಸಾರಿ ನಮ್ಮಪ್ಪ ನಮ್ಮಮ್ಮ ಇಷ್ಟೇ ಜನ. ಗೊತ್ತೇ ಇದೆ ಯಾಕೆ ಯಾರಿಗೂ ಹೇಳಿಲ್ಲ ಅಂತ, ಇಷ್ಟೇ ಮಾಡಿರೋದು. ಮೂರನೇ ವರ್ಷದ್ದು ತುಂಬ ಸೆಲೆಬ್ರೇಟ್ ಮಾಡಬೇಕು ಅನ್ನೋದಿತ್ತು, ಬಟ್ ಆಗಲಿಲ್ಲ. ನಮ್ಮ ಮನೆಯವರು ಕಸ ಗುಡಿಸ್ಕೊಡ್ತಿದ್ದಾರೆ. ಇವಾಗ ನಾನೊಂದು ಸ್ವಲ್ಪ ಪಾತ್ರೆ ಇದೆ ತೊಳ್ಕೊಂಬಿಟ್ರೆ, ಹಂಗಾದ್ರೂ ತಿಂಡಿ ಏನು ಮಾಡೋದು ಬೇಡ ಇವತ್ತು, ನಾವು ಹೋಟೆಲಲ್ಲಿ ತರಿಸ್ಬಿಡೋಣ ಅಂತಿದ್ವಿ. ಬಟ್ ಮನೆಯಲ್ಲಿ ಯಾರಿಗೂ ಹುಷಾರಿಲ್ಲ, ಎಲ್ರಿಗೂ ಹೊಟ್ಟೆ ನೋವು, ವಾಮಿಟು, ದೊಡ್ಡವನಿಗೆ ಯಾಕೋ ಲೂಸ್ ಮೋಷನ್ನು ಎಲ್ಲ ಇದೇ ಆಗಿದೆ. ಅದಕ್ಕೆ ಮತ್ತೆ ಹೋಟ್ಲಿನ ತಿಂದರೆ ಸುಮ್ಮನೆ ಯಾಕೆ ಮತ್ತೆ ಹೊಟ್ಟೆ ನೋವು ಇದೆಲ್ಲ ಶುರುವಾಗುತ್ತೆ ಅಂತ ನಾನೇ ಸ್ವಲ್ಪ ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂತ ಮಾಡಿದ್ದೀನಿ.
ಹ್ಞೂ, ಗೊತ್ತೀನು.
ಮತ್ತೆ ಸುಜಿತ್ಗೆ ಸ್ವಲ್ಪ ಜಾಮೂನ್ ಮಾಡ್ತಾ ಇದ್ದೀನಿ. ಬೇಗ ಬೇಗ ಕೆಲಸ ಮುಗಿಸ್ಬೇಕು, ಇನ್ನೇನಿಲ್ಲ. ಮತ್ತೆ ಇಲ್ಲಿ ಪಕ್ಕದ ಮನೆಯಲ್ಲಿ ಯಾರಿಗೂ ಕರೆದಿಲ್ಲ, ಡಾಕ್ಟರ್ ಅಂಕಲ್ ಒಬ್ರನ್ನ ಕರೆದಿದ್ದೀವಿ ಅಷ್ಟೇನೆ. ನೋಡೋಣ ಅಪ್ಪ ಅಮ್ಮ ಎಲ್ಲ ಎಷ್ಟೊತ್ತಿಗೆ ಬರ್ತಾರೆ. ಸುಜಿತ್ಗೆ ಏನು ಗಿಫ್ಟ್ ಕೊಡ್ಸಿದೀವಿ ಅಂತ ಖಂಡಿತ ತೋರಿಸ್ತೀವಿ ಇವಾಗ. ಅರ್ಜೆಂಟ್ನಲ್ಲಿ ಏರ್ ಪ್ಯಾಕ್ ಹಾಕಿದ್ದೆ. ಇವಾಗ ಕೆಲಸ ಎಲ್ಲ ಆಲ್ಮೋಸ್ಟ್ ಎಲ್ಲ ಮುಗೀತು. ಇವಾಗ ಸ್ನಾನ ಮಾಡಿ ಪೂಜೆ ಮುಗಿಸಿದ್ದೀನಿ. ಅಷ್ಟರಲ್ಲಿ ತಾತ ಅಜ್ಜಿ ಬಂದರು, ಅಂದರೆ ನಮ್ಮ ತಂದೆ ತಾಯಿ ಬಂದರು. ನಿಮಗೆ ಗೊತ್ತೇ ಇದೆ, ನಾವು ಈ ಸಲ ಗ್ರ್ಯಾಂಡಾಗಿ ಮಾಡ್ತಾ ಇಲ್ಲ. ಯಾಕೆಂದರೆ ಮನೆಯಲ್ಲಿ ಒಬ್ಬರು ಸಾವಾಗಿರೋದ್ರಿಂದ ಅವ್ರದ್ದು ಕಾರ್ಯಗಳಿದೆ ಇನ್ನು, ಹಾಗಾಗಿ ತುಂಬ ಬೇಜಾರಿದೆ. ಒಂದು ಹೇಳಬೇಕು ಅಂತ ಅಂದರೆ ಹೇಳ್ತೀನಿ ಮುಂದೆ. ಇವಾಗ ಸುಜಿತ್ಗೆ ಏನು ಗಿಫ್ಟ್ ಕೊಡಿಸಿದ್ದೀವಿ ಅಂತ ಅಂದರೆ, ಅವನು ತುಂಬ ದಿನಗಳಿಂದ ಈ ಜೀಪ್ನ ಕೇಳ್ತಾ ಇದ್ದ. ಇದನ್ನು ನಾವು ಬ್ಯಾಂಗ್ಳೂರಿಂದ ತರಿಸಿರೋದು, ತುಂಬ ಚೆನ್ನಾಗಿದೆ. 12,000 ಏನೋ ಆಯಿತು. ಇದು ಹೋಲ್ಸೇಲ್ ಅಂಗಡಿನಲ್ಲೇ, ಅದೇ ಒಂದು ಅಂಗಡಿನಲ್ಲಿ ಹೋಗಿ ತೊಗೊಂಬಂದಿದ್ದು. ತುಂಬ ಚೆನ್ನಾಗಿದೆ. ಅಂದರೆ ನಾವು ಬೆಂಗಳೂರಿನಲ್ಲಿ ತರಿಸಿದ್ದು ಇದನ್ನು. ಸುಜಿತ್ಗಂತೂ ತುಂಬಾ ಖುಷಿ ಆಯಿತು ಅದು ನೋಡಿ. ಇವಾಗ ಮನೇಲಿ ದೇವ್ರ ಪೂಜೆ ಎಲ್ಲ ಆಯಿತು. ಇವಾಗ ನಾವು ಗುಬ್ಬಿಯಪ್ಪನವ್ರ ದೇವಸ್ಥಾನಕ್ಕೆ, ಅಂದರೆ ಚನ್ನಬಸವೇಶ್ವರನ ದೇವಸ್ಥಾನಕ್ಕೆ ಅಪ್ಪ ಅಮ್ಮ ಬಂದಿದ್ದಾರೆ, ಮನೇಲೇ ಇರಿ ಪೂಜೆ ಮಾಡಿಸ್ಕೊಂಬರ್ತೀವಿ ಅಂತ. ಟೈಮ್ ಬಂದು 10 ಗಂಟೆ ಆಗಿದೆ. ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸಿ ಸುಜಿತ್ಗೆ ಜಾಮೂನ್ ಮಾಡಿಟ್ಟು, ತಿಂಡಿನೂ ಮಾಡಿ ತಿಂದು ಸ್ನಾನ ಪ್ರತಿಯೊಂದು ಮುಗಿಸಿ ಇವಾಗ ದೇವಸ್ಥಾನಕ್ಕೆ ಕಾರಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಓ ಏನು ಬೇಡ ಬಾ, ಇವಾಗ ಎರಡು ಗಾಡೀಲಿ ಹೋಗೋಣ ಅಂತ ಸುಜಿತ್ತು ಅವ್ರ ಪಪ್ಪ ನೋಡಿ ಮುಂದೆ ಹೋಗ್ತಿದ್ದಾರೆ ಅವ್ರ ಗಾಡಿನಲ್ಲಿ. ರೋಹಿತ್ ನಾನು ಒಂದು ಬೈಕ್ನಲ್ಲಿ ಹೋಗ್ತಾ ಇದ್ದೀವಿ. ಬೇಗ ಬರ್ಬೋದಲ್ಲ, ಮತ್ತೆ ಗೇಟೆಲ್ಲ ತೆಗೆದು ಕಾರ್ ತೆಗೆದು ಮತ್ತೆ ಹಿಂಸೆ ಏನು ಬೇಡ, ಬೈಕಲ್ಲೇ ಹೋಗ್ಬಿಡೋಣ ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ಚನ್ನಬಸವೇಶ್ವರನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸಾರಿ ಸ್ನೇಹಿತರೆ, ರೋಹಿತ್ತು ಸರಿಗೆ ವೀಡಿಯೋಗಳನ್ನ ಮಾಡಿಲ್ಲ. ಯಾಕೆಂದರೆ ಅವನಿಗಿದೆಲ್ಲ ಅಭ್ಯಾಸ ಇಲ್ಲ, ಅವ್ನು ಯಾವಾಗಲೂ ಓದೋದೇ ಆಗುತ್ತೆ. ನನ್ನ ಒಂದು ಬಲವಂತಕ್ಕೆ ವೀಡಿಯೋಗಳನ್ನ ಮಾಡ್ತಿರ್ತಾನೆ, ಹಾಗಾಗಿ ಸ್ವಲ್ಪ ವೀಡಿಯೋ ತೊಗೊಂಡಿರೋದಷ್ಟೇ. ಬನ್ನಿ ಇವಾಗ ಚನ್ನಬಸವೇಶ್ವರನ ದೇವಸ್ಥಾನಕ್ಕೆ ಹೋಗೋಣ. ಅಲ್ಲೂ ಕೂಡ ನೀಟಾಗಿ ವೀಡಿಯೋ ಮಾಡಿಕೊಟ್ಟಿಲ್ಲ. ಇಷ್ಟು ದಿನಗಳವರೆಗೂ ಯಾವುದೇ ವೀಡಿಯೋ ಆದ್ರೂ ಯಾರೂ ಮಾಡಿಕೊಡೋದಿಲ್ಲ ನನಗೆ. ಎಲ್ಲ ವೀಡಿಯೋ ಎಡಿಟಿಂಗ್ ಕೆಲಸ ಪ್ರತಿಯೊಂದು ನಾನೇ ಮಾಡ್ಕೊಳ್ಳೋದು. ಇಷ್ಟಗಳ ಜೊತೆ ಮಾತಾಡಲಿಲ್ಲ ಅಂದರೆ ಅಥವಾ ನಿಮ್ಮ ಕಮೆಂಟ್ಸ್ಗಳನ್ನ ನಾನು ಓದಲಿಲ್ಲ ಅಂತಂದರೆ ನನಗೆ ಸಮಾಧಾನನೇ ಆಗೋದಿಲ್ಲ. ನಿಮ್ಮ ಕಮೆಂಟ್ಸ್ಗಳನ್ನೆಲ್ಲ ಓದೋದಕ್ಕೆ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಎಲ್ಲ ನನ್ನ ಅಕ್ಕ ತಂಗಿಯರು ಎಲ್ಲರೂ ಕೂಡ ಒಳ್ಳೊಳ್ಳೆ ಕಮೆಂಟ್ಸ್ನ ಹಾಕ್ತೀರಾ, ಪಾಸಿಟಿವ್ ಕಮೆಂಟ್ಸ್ನ ಹಾಕ್ತೀರಾ. ನನಗೆ ನಾಲ್ಕೇ ಜನ ಕಮೆಂಟ್ಸ್ ಹಾಕಲಿ, ಎಲ್ಲರೂ ಕೂಡ ಒಳ್ಳೆ ಕಮೆಂಟ್ಸ್ನ ಹಾಕ್ತೀರಾ. ನಿಮ್ಮೆಲ್ಲರಿಗೂ ಕೂಡ ಯಾರೆಲ್ಲ ವಿಶ್ ಮಾಡಿದ್ದೀರಾ ಸುಜಿತ್ ಬರ್ಡೇಗೆ, ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಬನ್ನಿ ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ. ವಿಡಿಯೋ ಸ್ವಲ್ಪ ಕ್ಲಾರಿಟಿ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕೆಂದರೆ ನಾನೇ ವಿಡಿಯೋ ಮಾಡಿದರೆ ಖಂಡಿತ ವಿಡಿಯೋ ನೀಟಾಗಿ ಬರ್ತಾಯಿತ್ತು. ರೋಹಿತ್ ಮಾಡಿರೋದ್ರಿಂದ ಸ್ವಲ್ಪ ಎಲ್ಲ ಈ ಥರನೇ ಮಾಡಿರೋದು ಅವನು. ನನಗೇನು ಅಂದರೆ ಗೊತ್ತೇ ಇದೆ, ಏನು ಮಾಡಿದ್ರು ನೀಟಾಗಿ ಮಾಡಬೇಕು. ಏನು ಮಾಡೋದು, ರೋಹಿತ್ ಕೊಟ್ಟಿರೋದ್ರಿಂದ ಹಿಂಗಾಗಿದೆ ವಿಡಿಯೋ ಇವತ್ತಿಂದು. ಇವಾಗ ನೋಡಿ ಚನ್ನಬಸವೇಶ್ವರ ಸ್ವಾಮಿದು ದರ್ಶನ ನಿಮಗೂ ಕೂಡ ಆಗಿದೆ ಅಂತ ಭಾವಿಸ್ತೀನಿ. ಸುಜಿತ್ಗೆ ಆಶೀರ್ವಾದ ತೊಗೊಂಡು ತೀರ್ಥಪ್ರಸಾದ ತೊಗೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಮತ್ತೆ ಬಂದ್ವಿ ಮನೆಗೆ. ಬಂದಿದ್ದ ತಕ್ಷಣ ಇವಾಗ ಬೇಗ ರೆಡಿಯಾಗಿದ್ದೀವಿ. ನನ್ನ ಡ್ರೆಸ್ ಹೇಗಿದೆ ಅಂತ ಹೇಳಿ ರಾಜಾರಾಮಲ್ಲಿ ಪರ್ಚೇಸ್ ಮಾಡಿದ್ದು. ಸುಜಿತ್ಗೆ ಕೊಡಿಸಿದ್ರಲ್ವ, ಅದ್ರ ಜೊತೆಗೆ ನನಗೆ ಕೂಡ ಕೊಡಿಸಿದ್ರು ನಮ್ಮ ಮನೆಯವರು. ಇದು ರಾಜಾರಾಮ್ನಲ್ಲಿ ಬರ್ತಡೆಗೆ, ಸುಜಿತ್ ಬರ್ತಡೆಗೆ ಅಂತ ನಾನು ತೊಗೊಂಡಿರೋ ಅಂಥದ್ದು. ಇದು ಬಂದು ಕ್ರೇಪ್ ಟಾಪು, ತುಂಬಾ ಚೆನ್ನಾಗಿದೆ. ಹೇಗೆ ಕಾಣಿಸ್ತಿದೆ ಅಂತ ಖಂಡಿತ ನೀವು ನನಗೆ ತಿಳಿಸಿ. ಎಲ್ಲರೂ ಕೂಡ ಚೆನ್ನಾಗಿದೆ ಡ್ರೆಸ್ಸು ಅಂತ ಅಂತ ಇದ್ರು. ಸಿಂಪಲಾಗಿ, ಏನು ಗ್ರ್ಯಾಂಡ್ ಇಲ್ವಲ್ಲ, ಹಾಗಾಗಿ ಬಡ ಬಡ ಅಂತ ಈ ಥರ ರೆಡಿ ಆದ್ವಿ. ಯಾರು ಕೂಡ ನನ್ನ ಡ್ರೆಸ್ ಕೂಡ ವೀಡಿಯೋ ಮಾಡ್ಕೊಡೋಕೆ ರೆಡಿ ಇಲ್ಲ. ಯಾಕೆ ಅಂದರೆ ಒಳಗಡೆ ರೋಹಿತ್ ಅಂತೂ ಇಂಥವೆಲ್ಲ ಇಂಟ್ರೆಸ್ಟೇ ಇಲ್ಲ ಅವನಿಗೆ ಡ್ರೆಸ್ದು. ನಂದೊಂಚೂರು ವೀಡಿಯೋ ಮಾಡ್ಕೊಡಪ್ಪ ಅಂದ್ರೂ ಮಾಡ್ಕೊಡೋದಿಲ್ಲ ಅವನು. ನೋಡಿ, ನಾನು ಕೇಕ್ ರೆಡಿ ಮಾಡಬೇಕು ಅಂತ ಅವನ್ನೆಲ್ಲ ಕೇಕ್ ರೆಡಿ ಮಾಡ್ತಿದ್ದಾನೆ. ಹಾಗಾಗಿ ನಾನೇ ಟ್ರೈಪ್ಯಾಡ್ಗೆ ಹಾಕಿಬಿಟ್ಟು ನನ್ನ ಡ್ರೆಸ್ ಹೇಗಿದೆ ಅಂತ ತೋರಿಸಿದ್ದೀನಿ ಅಷ್ಟೇನೆ. ಒಂದೊಂದು ಬಾರಿ ನಮ್ಮ ಮನೆಯವರು ಮಾಡಿಕೊಡ್ತಾರೆ, ಬಟ್ ರೋಹಿತ್ ಹಂಗೆಲ್ಲ ಮಾಡಿಕೊಡೋದಿಲ್ಲ.
ಇವಾಗ ಕೇಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸುಜಿತ್ಗೆ ಮೋಟು ಪಟ್ಲು ಕೇಕ್ ಅಂದರೆ ತುಂಬ ಇಷ್ಟ. ಅಂದರೆ ಅವರಿಬ್ಬರ ಕಾಂಬಿನೇಷನ್ ಒಂದು ಕಾರ್ಟೂನ್ನ ಯಾವಾಗಲೂ ನೋಡ್ತಿರ್ತಾನೆ. ಒಂದು ವಾರದಿಂದ 5 ಗಂಟೆಗೆ ಎದ್ದು ಬೆಳಗಿನ ಜಾವ 5 ಗಂಟೆಗೆ ಹೇಳೋದು, ಪಪ್ಪ ನನಗೆ ಮೋಟು ಪಟ್ಲು ಕೇಕ್ ಬೇಕು, ಪಪ್ಪ ನನಗೆ ಮೋಟು ಪಟ್ಲು ಕೇಕ್ ಬೇಕು ಅಂತ. ಹೀಗೆ ಒಂದು ವಾರದಿಂದ ಅವನು ನಿದ್ದೆನೇ ಮಾಡಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಅವನ ಆಸೆಯ ಮೇರೆಗೆ ಮೋಟು ಪಟ್ಲು ಕೇಕ್ನ ಮಾಡಿಸಿದ್ದೀವಿ ಈ ಸಲ. ಅವ್ನು ನೋಡಿ ಇವಾಗ ಅವನಿಗಲ್ಲಿ ಸಮಾಧಾನನೇ ಇಲ್ಲ, ಕಟ್ ಮಾಡೋವರೆಗೂ ಒಂದೆರಡು ಫೋಟೋ ತೊಗೊಳ್ಳೋವರೆಗೂ ಪಟ್ಟಂತ ಕೈ ಹಾಕಿ ಹಿಂಗೆ ತಿಂದ್ಬಿಡ್ತಾನೆ. ಇವಾಗ ನೋಡಿ ರೋಹಿತ್ ಒಂದು ಪಟ್ಟಂತ ಒಂದು ಏಟ್ ಕೊಡ್ತಾನೆ. ಅವನು ರೋಹಿತ್ ಸ್ವಲ್ಪ ಹಾಗೇನೆ, ಸ್ವಲ್ಪ ಸುಜಿತ್ ಥರ ಅಲ್ಲ ಅವನು, ಬೇಗ ಕೋಪ ಬರುತ್ತೆ, ಸ್ವಲ್ಪ ತಾಳ್ಮೆ ಕಡಿಮೆ ಅಂತಲೇ ಹೇಳ್ಬೋದು ಅವನಿಗೆ. ಸುಜಿತ್ಗೆ ಏಟ್ ಕೊಡ್ತಾನೆ ನೋಡ್ರಿ. ಪಾಪ ಅವ್ನು ನಮ್ಮಪ್ಪ ಬೈತಾರೆ, ನಮ್ಮ ಸುಜಿತ್ಗೆ ಏಟ್ ಕೊಟ್ಟರೆ ರೋಹಿತ್ಗೆ ಬೈತಾರೆ. ಚಿಕ್ಕವನಲ್ವಾ, ಏನೂ ಗೊತ್ತಾಗೋದಿಲ್ಲ. ಎಲ್ಲ ಮಕ್ಕಳು ಕೂಡ ಹಾಗೇನೆ. ಸೊ ರೋಹಿತ್ ಈಗ ಆಡ್ತಾನೆ, ಚಿಕ್ಕ ವಯಸ್ಸಿನಲ್ಲಿ ಸೇಮ್ ಸುಜಿತ್ ಹೇಗೆ ಆಡ್ತಿದ್ದ ಇವನು ಕೂಡ ಹಾಗೇನೆ ಆಡೋನು. ಕೇಕ್ ಇಟ್ಟಿದ ತಕ್ಷಣ ಅದು ಕ್ರೀಮೆಲ್ಲ ಹಿಂಗೆ ಬೆರಳಲ್ಲಿ ಎತ್ಕೊಂಡು ತಿಂದ್ಬಿಡ್ತಿದ್ದ ರೋಹಿತ್ ಕೂಡ.
ಹಾಯ್ ಮಾಡು.
ನೋಡಿ ಸುಜಿತ್ ಡ್ರೆಸ್ ಹೇಗಿದೆ ಅಂತ.
ಹಾಯ್, ನಮಸ್ತೆ. ಇವತ್ತೇನು ನಿಂದು? ಏ ನಿಂದೇನು ಇವತ್ತು ಬರ್ತಡೇನಾ?
ಇವಾಗ ಸ್ನೇಹಿತರೆ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ, ನೋಡ್ಕೊಂಬನ್ನಿ.
ರೋಹಿತ್ ಸುಜಿತ್ಗೆ ಸರ್ಪ್ರೈಸ್ ಆಗಿ ವಾಚೇನ ತೊಗೊಂಬಂದಿದ್ದಾನೆ, ಹಾಕ್ತಾ ಇದ್ದಾನೆ ತಮ್ಮಂಗೆ ನೋಡಿ. ಇದಾದ ನಂತರ ಇಲ್ಲೇ ಮನೆ ಪಕ್ಕದಲ್ಲಲ್ವ ಡಾಕ್ಟ್ರ್ ಅಂಕಲ್ ಇರೋದು, ಹಾಗಾಗಿ ಆ ಅಂಕಲ್ನೊಬ್ಬರನ್ನು ಕೂಡ ಕರೆದಿದ್ವಿ. ನಮ್ಮ ಫ್ಯಾಮಿಲಿ ಫ್ರೆಂಡ್ ಅಂತಲೇ ಹೇಳ್ಬೋದು. ನಮ್ಮನೆಯವ್ರಿಗೆ ತುಂಬ ವರ್ಷಗಳಿಂದ ಆತ್ಮೀಯರು. ನಮ್ಮ ತಂದೆ ತಾಯಿ, ನಮ್ಮ ಅತ್ತೆ, ನಮ್ಮ ಮಾವ ಎಲ್ಲರೂ ಕೂಡ ತುಂಬ ಪರಿಚಯಸ್ಥರು ಅಂತ ಹೇಳ್ಬೋದು. ಸುಜಿತ್ ಕಂಡ್ರೆ ತುಂಬ ಇಷ್ಟ ಆ ಅಂಕಲ್ಗೆ, ಹಾಗಾಗಿ ಅವ್ರನ್ನ ಕೂಡ ಕರೆದಿದ್ವಿ. ಅವರೊಬ್ಬರನ್ನೇ ಕರೆದಿದ್ದು. ಸುಜಿತ್ಗೆ ವಿಶ್ ಮಾಡಿ ಆ ಅಂಕಲ್ ಹೋದರು. ಇವಾಗ ನೋಡಿ ಸುಜಿತ್ಗೆ ಕೇಕೆಲ್ಲ, ಕೇಕು ಅಂದರೆ ಅವನಿಗೆ ತುಂಬ ಇಷ್ಟ. ಹೆಂಗೆ ತಿಂತಿದ್ದಾನೆ ನೋಡಿ. ಅವನಿಗೆ ಪಾಪ ಕೇಕ್ ಜಾಸ್ತಿ ತಿಂದು ಹುಷಾರಿಲ್ದಂಗೆ ಆಗಿಬಿಟ್ಟಿದೆ ಇವಾಗ. ಸುಜಿತ್ ಇವಾಗ ಕಾರ್ನ ಮೂವ್ ಮಾಡ್ತಾ ಇದ್ದಾನೆ ನೋಡಿ. ಅವನಿಗಂತೂ ತುಂಬ ಖುಷಿಯಾಗಿದ್ದಾನೆ, ಕಾರ್ ಕೊಡಿಸಿದ್ದಾರೆ ನಮ್ಮ ಪಪ್ಪ ಅಂತ, ಗಿಫ್ಟು ನಮ್ಮ ಪಪ್ಪ ಕೊಡಿಸಿರೋದು ಅಂತ ಹೇಳ್ತಾನೆ ಬಂದವ್ರಿಗೆಲ್ಲ. ಇವಾಗೆಲ್ಲ ಕೇಕೆಲ್ಲ ಕಟ್ ಮಾಡಿದ್ದಾಯಿತು. ಊಟ ಏನು ಮಾಡಿಸಿದ್ವಿ ಅಂತ ಲಾಸ್ಟ್ನಲ್ಲಿ ತೋರಿಸ್ತೀವಿ. ಇವತ್ತು ಇದು ಕುರಿ ಮಟನ್ದೇನೋ ಬಿರಿಯಾನಿ ಮಾಡಿಸಿದ್ವಿ, ನಾನ್ ವೆಜ್ ಮಾಡಿಸಿದ್ದೀವಿ. ಬರೀ ನಾವು ನಾವೇ ಆಗಿರೋದ್ರಿಂದ ತುಂಬ ಜನ ಫ್ರೆಂಡ್ಸ್ ಎಲ್ಲ ಕರೆದಿದ್ರೆ ಸಿಹಿ ಊಟನೇ ಮಾಡಿಸ್ತಾ ಇದ್ವಿ. ಯಾಕೆ ಅಂತಂದರೆ ನನಗೆ ಆಲ್ಮೋಸ್ಟು ಫ್ರೆಂಡ್ಸ್ ಎಲ್ಲ ಬಂದು ವೆಜ್ಜಿನವರೇ ಜಾಸ್ತಿ ಇರೋದು, ಹಾಗಾಗಿ ಬರೀ ನಾವು ನಾವೇ ಇದ್ದಿದ್ದಕ್ಕಷ್ಟೇ ನಾನ್ ವೆಜ್ ಮಾಡಿಸಿದ್ದೀವಿ. ಬಿರಿಯಾನಿ, ಮಟನ್ದು ಬಿರಿಯಾನಿ ಮತ್ತು ಚಿಕನ್ದೇನೋ ಚಾಪ್ಸು ಮತ್ತು ಕಬಾಬು ಇದೆಲ್ಲ ಮಾಡಿಸಿದ್ವಿ. ತೋರಿಸ್ತೀನಿ ಲಾಸ್ಟ್ನಲ್ಲಿ. ಈಗ ಅಣ್ಣ ಅತ್ತಿಗೆ ಇಬ್ಬರು ಬಂದರು. ಸುಜಿತ್ತು ನಿದ್ದೆ ಮಾಡಬೇಕು ಅಂತ ಹಠ ಮಾಡ್ತಾಯಿದ್ದ. ಅಷ್ಟು ಅಣ್ಣ ಬರೋ ಅಷ್ಟರಲ್ಲಿ ವೆಯ್ಟ್ ಮಾಡೋಕ್ಕಾಗಲಿಲ್ಲ. ಅಣ್ಣ ಬರೋವರೆಗೂ ಕಾಯ್ತಾ ಇದ್ವಿ. ಸುಜಿತ್ತು ಆ ಕೇಕ್ನ ಕಟ್ ಮಾಡೋವರೆಗೂ ಅವನು ಸಮಾಧಾನ ಇಲ್ಲ, ಹಠ ಮಾಡ್ತಿದ್ದ. ಹಂಗಾಗಿ ನಮ್ಮ ಅತ್ತಿಗೆ ಹೆಸರು ಬಂದು ಶ್ವೇತಾ ಅಂತ, ಅವ್ರ ಹೆಸ್ರು ಶ್ವೇತಾ ಅಂತಾನೆ. ಇವಾಗ ಬಂದರು ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಮತ್ತು ನಮ್ಮ ಅಣ್ಣನ ಮಗಳು, ನನ್ನ ಸೊಸೆ ಸಮೀಕ್ಷಾ. ನೋಡಿ, ಅವಳು ತುಂಬ ಇಷ್ಟ ಅವಳನ್ನ ಕಂಡ್ರೆ ಸುಜಿತ್ಗೆ. ಅವಳ ಜೊತೆ ಆಟ ಆಡೋದು ಅಂದರೆ ತುಂಬ ಇಷ್ಟ. ದಿನಕ್ಕೆ ಒಂದು ಬಾರಿನಾದರೂ ಅತ್ತೆ ಮಾಮ ಮತ್ತು ಸಮೀಕ್ಷನ್ನ ನೆನ್ಪು ಮಾಡ್ಕೊತಾ ಇರ್ತಾನೆ. ಡೈಲಿ ಅದೆಷ್ಟು ಸಲ ನೆನ್ಪು ಮಾಡ್ಕೊತಾನೋ. ನಮ್ಮ ಅಣ್ಣ ಅಂತ ಅಂದರೆ ತುಂಬ ಇಷ್ಟ ಅವನಿಗೆ, ಪ್ರಾಣ ಅಂತಲೇ ಏನು ಹೇಳ್ಬೋದು. ಅವನಿಗೆ ನಮ್ಮ ಅಣ್ಣ ಏನಾದರೂ ನಮ್ಮ ಮನೆಗೆ ಬಂದ್ಬಿಟ್ರು ಅಂದರೆ ಹೋಗೋದಕ್ಕೆ ಬಿಡಲ್ಲ. ಎಲ್ಲಿ ಮಾಮ ಹೋಗ್ಬಿಡ್ತಾರೋ ಅಂತ ಹೋಗಿ ಬಾಗಿಲು ಲಾಕ್ ಮಾಡ್ಕೊಂಬರ್ತಾನೆ ಅವನು. ನೋಡಿ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಎಲ್ಲ ಸುಜಿತ್ಗೆ ವಿಶ್ ಮಾಡಿ. ಇಷ್ಟೇ ಜನ ಸ್ನೇಹಿತರೆ ನಾವು ಸೆಲೆಬ್ರೇಟ್ ಮಾಡಿದ್ದು ಈ ಸಲ. ಸಂಡೇ ಆಗಿದ್ದರಿಂದ ಅಣ್ಣ ಅತ್ತಿಗೆ ಎಲ್ಲರೂ ಬಂದರು. ನೋಡಿ, ಏನೇನು ಅಡುಗೆ ಮಾಡಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಸ್ನೇಹಿತರೆ, ಇವತ್ತಿನ ಬರ್ತ್ಡೇ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋಸ್ ಏನಾದರೂ ಇಷ್ಟ ಆದರೆ ಅಥವಾ ನನ್ನ ವೀಡಿಯೋಸ್ಗಳೇನಾದರೂ ಇಷ್ಟ ಆಗ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ಬ್ಲಾಗ್ಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.